ವರಕವಿ ಶ್ರೀ ಬೇಂದ್ರೆಯವರ ಪ್ರಸಿದ್ಧ ಕವನ ಸಂಕಲನ ಗಂಗಾವತರಣ. ಗಂಗಾವತರಣ. ಈ ಗಂಗಾವತರಣದಲ್ಲಿ ಇಳಿದು ಬಾ ತಾಯಿ ಇಳಿದು ಬಾ ಈ ಕವನ ಬಹುಪ್ರಸಿದ್ಧವಾದ ಕವನ. ಈ ಇಳಿದು ಬಾ ತಾಯಿ ಈ ಶಿರೋನಾಮೆಯನ್ನು ಇಟ್ಟುಕೊಂಡು ಹುಬ್ಬಳ್ಳಿ ಧಾರವಾಡದ ಆ ಸಾಹಿತ್ಯ ಪ್ರಿಯರು ಯಾರೂ ಬರ್ತದ ಮುಂದೆ ಬಹುದೊಡ್ಡ ಅಭಿನಂದನ ಗ್ರಂಥವನ್ನು ಪ್ರಕಟಿಸ್ತಾರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರೊಳಗೆ. ಗಂಗಾವತರಣದಲ್ಲಿದ್ದಂಥ ಇಳಿದು ಬಾ ತಾಯಿ ಆ ಶಿರೋನಾಮೆಯನ್ನು ಈ ಇದು ಆ ಪುಸ್ತಕ, ಇದು ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ, ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ, ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ. ಏನು ಆಶ್ಚರ್ಯ ಆಯಿತು ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲೇ ನಾನು ಹುಬ್ಬಳ್ಳಿಯ ಒಬ್ಬ ಶ್ರೇಷ್ಠ ಸಾಹಿತ್ಯ ಪ್ರೇಮಿ, ತಮ್ಮನ್ನು ಸಾಹಿತ್ಯ ಸೇವಕ ಅನಿಸಿಕೊಳ್ಳುತ್ತಿದ್ದಂಥ ಆ ಮಹಾಪುರುಷರು ಶ್ರೀ ನಿರಂಜನ್ ವಾಲಿ ಶೆಟ್ಟರವರು. ಆ ನಿರಂಜನ್ ವಾಲಿ ಶೆಟ್ಟರವರ ಮನೆಗೆ ಹೋಗಿದ್ದೆ. ಅವರು ನನಗೆ ಆ ಅಭಿನಂದನ ಗ್ರಂಥವನ್ನು ಕೈಯಲ್ಲಿ ಕೊಡ್ತಾರೆ. ದೇಸಾರ, ನೀವು ಬೇಂದ್ರೆಯವರ ಅಭಿಮಾನಿ, ತಗೊಂಡು ಹೋಗ್ರಿ ಈ ಗ್ರಂಥವನ್ನು. ಎಷ್ಟು? ಎಂಟು ನೂರ ಹತ್ತು ಪುಟಗಳ ಪುಸ್ತಕ. ನಾನು ಎಲ್ಲಿಯೋ ಹೊಂಟಿದ್ದೆ. ನಾನು ಹೋಗಿದ್ದ ಕಾರಣ ಏನಿತ್ತು ಅಂದರೆ, ಅವರು ಕನ್ನಡ ಜ್ಞಾನ ಪರೀಕ್ಷೆ ಅಂತ ತಿಳ್ಕೊಂಡು ಪರೀಕ್ಷೆಯನ್ನು ನಡೆಸ್ತಾ ಇದ್ದರು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ. ನಾನು ಬಹುಮಾನ ಅಂತ ನಾನು ಸ ಒಂದಿಷ್ಟು ಅಮೌ ರೊಕ್ಕ ಕೊಡೋದಿತ್ತು ನನಗೆ, ಹೋಗಿದ್ದೆ. ಇಲ್ಲ, ಇದನ್ನು ತೊಗೊಂಡು ಹೋಗ್ರಿ ನೀವು ಅಂತಂದರು. ಇಲ್ಲ ಸರ್, ಇನ್ನೊಮ್ಮೆ ಬಂದು ಒಯ್ತೇನೆ ಅಂತ ಹೇಳಿಬಿಟ್ಟೆ. ಮರೆತೇ ಹೋಗಿತ್ತು. ಮುಂದೆ ನಾನು ಸುಮಾರು ಐದಾರು ನಾಲ್ಕು ಐದು ವರ್ಷಗಳ ಹಿಂದೆ ಬೇಂದ್ರೆಯವರ ಕುರಿತ ಗ್ರಂಥಗಳು ಯಾವುವು ಅಂತ ಹೊರಟಾದಾಗ ನನ್ನ ಕಣ್ಣಿಗೆ ಬಿತ್ತು ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ ಅಂತ ಹೆಸರು ತಲೆಯಾಗ. ಆವಾಗ ನಾನು ನಮ್ಮ ಶ್ರೀ ಸಾಹಿತಿ ಶ್ರೀ ಶ್ಯಾಮ್ ಸುಂದರ್ ಬಿದರ್ಕುಂದಿಯವರು ಕೇಳಿದೆ, ಸರ್ ನಿಮ್ಮಲ್ಲೇ ಗ್ರಂಥ ಇದೆಯಾ ಅಂತ. ಇದೆ, ಅದು ಭಾಳ ಜೀರ್ಣ ಆಗಿದೆ, ಏನೇ ಇರಲಿ ಸರ್ ಕಳಿಸ್ಕೊಡ್ರಿ ಅಂದೆ. ಬಂತು ಆ ಗ್ರಂಥ, ಕೈಯಲ್ಲಿ ಹಿಡಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟವಾದಂಥ ಆ ಗ್ರಂಥ ಬಹಳ ಜೀರ್ಣ ಸ್ಥಿತಿಯಲ್ಲಿತ್ತು.
ಅದು ಏಕೋ ಏನೋ ಆ ಹಾಳೆಗಳೂ ಸಹ ಬಹಳ ಹ ಒಂದು ನಮೂನೆ ಕಡಿಮೆ ಮೌಲ್ಯದ ಹಾಳೆಗಳು. ಆದರೆ ಅಲ್ಲಿದ್ದಂಥ ವಿಷಯ, ಆ ಮಾಹಿತಿ ಅದ್ಭುತವಾಗಿತ್ತು. ಅದು ಮುಂದೆ ಬರುತ್ತೆ. ನನಗೆ ಆಶ್ಚರ್ಯ ಅನ್ನಿಸ್ತಿದ್ದು, ಏನು ಮಾಡೋಕಪ್ಪ ಈ ಪುಸ್ತಕ ಯಾರಲ್ಲಿ ಕೇಳಿದರೂ ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಿ ಇತ್ತಿತ್ತು ಹೋತು, ಹಳೇದಾತು, ಒಗೆದು ಬಿಟ್ವಿ, ಹಾಗೆ ಹೀಗೆ ಅಂತಲೇ ಹೇಳೋರು ಎಲ್ಲರೂ. ಏನು ಮಾಡಬೇಕು ಅಂತ ತಿಳಿಲಾರ್ದಂಗೆ ನನ್ನ ನನಗೆ ಬಂದ ಕೃತಿ ಅದು ಶ್ರೀ ಜಿ ಎಸ್ ಆಮೂರವ್ರ ಪ್ರತಿ ಹೆಂಗೋ ಶ್ಯಾಮಸುಂದರ್ ಬಿದರ್ಕುಣಿ ಅಂತ ಬಂದಿತ್ತು, ಅವರು ನನಗೆ ಕಳಿಸಿದ್ರು. ಇದ್ದುದರಲ್ಲಿ ಸ್ವಲ್ಪ ಸುವ್ಯವಸ್ಥಿತವಾಗಿತ್ತು, ಆದರೂ ಕೆಲವು ಪುಟಗಳು ಅಸ್ತವ್ಯಸ್ತವಾಗಿದ್ದವು. ನನ್ನ ಮಕ್ಕ ಕೃಷ್ಣಾಜಿ, ನನ್ನ ಸೊಸೆ ಕೃತಿ ಅವರಿಗೆ ಆ ಪುಸ್ತಕ ಇಟ್ಕೊಂಡಿದ್ದು, ಏನು ಮಾಡಿದರೆ ಇದನ್ನು ಅವರು ಒಬ್ಬರು ಡಿ ಟಿ ಪಿ ಅಂತ ಮುಂಚೆ ಅಂದರು, ಇಲ್ಲ ಸ್ಕ್ಯಾನ್ ಮಾಡಿಸ್ಬೋದು ಇದನ್ನು ಅಂತಂದರು. ನನಗೆ ಆಶ್ಚರ್ಯ ಅನ್ನಿಸ್ತು. ನಾನೇ ಹುಡುಕಾಡಿದೆ ಮೊಬೈಲ್ ಮುಖಾಂತರ. ಇಲ್ಲಿ ಮಾರಥಿಹಳ್ಳಿಯಲ್ಲಿ ಒಬ್ಬ ಮಹನೀಯ ಸಿಕ್ಕ, ಡೇಟಾ ಬಾಯ್ಸ್ ಟೆಕ್ನಾಲಜಿ ಅಂಥೇಳಿ. ಪಾಪ ಮುಂಚೆ ಅವ ಹತ್ತು ರೂಪಾಯಿಗೊಂದು ಪುಟ ಅಂದ, ಎಂಟು ನೂರ ಹತ್ತು ಪುಟಗಳನ್ನು ಹತ್ತು ರೂಪಾಯಿಗೆ ಮಾಡಿಸಿರಿ ನೀನು. ನಾ ಹೇಳಿದೆ, ನೋಡಪ್ಪ ಇದು ಬೇಂದ್ರೆಯವರ ಪುಸ್ತಕ, ಬೇಂದ್ರೆಯವರನ್ನು ಕುರಿತು ಬರೆದ ಲೇಖನಗಳ ಪುಸ್ತಕ. ಬೇಂದ್ರೆಯವ್ರದಾ ಸರ್ ಅಂದಾತ. ಹೌದು ಅಂದೆ. ಕೊಡಿ ಸರ್, ಕೊಟ್ಟು ಕಳಿಸಿ ಸರ್, ನಾ ಮಾಡ್ತೇನೆ ಅಂದೆ. ನೀವು ಎಷ್ಟರ ಕೊಡಿ ಅಂದ್ಬಿಟ್ಟ. ಇಲ್ಲಪ್ಪ, ನೀನು ಮಿನಿಮಮ್ ಅಮೌಂಟ್ ಹೇಳು, ನೀ ಎಷ್ಟು ಬೇಕು ಅಂತ. ಇಲ್ಲ ಸರ್, ನಂಗೆ ನಾಲ್ಕು ರೂಪಾಯಿಗೆ ಮಾಡಿಕೊಡಿ ಅಂದ. ನಾನು ನೋಡಪ್ಪ, ನಿಂಗೆ ಐದು ರೂಪಾಯಿಗೆ ಮಾಡಿಕೊಡ್ತೇನೆ, ಎರಡು ಪೇಜ್ ಹಿಂಗೆ ಎ ಫೋರ್ ಸೈಜ್ನಲ್ಲಿ ಬರೋ ಹಂಗೆ ಮಾಡಿದ್ರೆ ಸಾಕು ಅಂತ ಹೇಳಿದೆ. ನಮ್ಮ ಮಗ ಸೊಸೆ ತೊಗೊಂಡು ಹೋದರು. ನಾಲ್ಕು ದಿವಸದಲ್ಲೇ ಅದು ಬಂತು. ಪಿ ಡಿ ಎಫ್ ಆಗಿನೂ ಬಂತು ರೀ, ನನ್ನ ಪುಸ್ತಕ ಒರಿಜಿನಲ್ಲು ಬಂತು. ಪಿ ಡಿ ಎಫ್ ಇಟ್ಕೊಂಡು ಕೂತೆ ಮೂರ್ನಾಲ್ಕು ವರ್ಷ. ಇದೆಲ್ಲ ಆಗಿದ್ದು ಕೊರೋನಾ ಟೈಮ್ದಲ್ಲೇ. ಪಿ ಡಿ ಎಫ್ ಏನು ಮಾಡ್ಬೇಕು ಏನು ಮಾಡ್ಬೇಕಂಥೇಳಿ ಮತ್ತೆ ಶ್ರೀ ಜಗದೀಶ್ ಘಾಣೇಕರು ಫೋನ್ ಮಾಡಿದೆ. ಯಾಕಂದರೆ ಅವ್ರು ಘಾಣೇಕ ಸಮಾಜ ಪುಸ್ತಕಾಲಯದವರು ಅದನ್ನು ಪ್ರಕಟ ಮಾಡಿದ್ದರು. ಇಲ್ಲಪ್ಪ ಹಿಂಗೆ ಮಾಡಿದ್ದೇನೆ ಅಂದೆ. ಆತ ಏನೂ ಸಮರ್ಪಕವಾಗಿ ಮುಂಚೆ ಅಷ್ಟು ಉತ್ತರ ಕೊಡಲಿಲ್ಲ. ಆಯಿತು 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 ಅಂದ್ಬಿಟ್ರು. ಮತ್ತು ಜಿ ಎಮ್ ಹೆಗಡೆ ಅವ್ರು ಕೇಳಿದೆ, ಅವ್ರು ಕೇಳಿದೆ, ಇವ್ರು ಕೇಳಿದೆ, ಏನು ಮಾಡಬೇಕು ಇದನ್ನು ಅಂತ. ಕೊನೆಗೆ ಈಗ ಒಂದು ಎರಡು ತಿಂಗಳಿಂದ ನಿಶ್ಚಯ ಮಾಡಿದೆ. ಏನು ನಿಶ್ಚಯ ಮಾಡಿದೆ ಅಂದರೆ, ನನ್ನ ಹತ್ರ ಇರುವಂತಹ ಆ ಪಿ ಡಿ ಎಫನ್ನು ಅದರದ ಜೆರಾಕ್ಸ್ ಪ್ರತಿಗಳನ್ನು ತೆಗೆದು ಬಿಡ್ತೇನೆ, ಅವುಗಳ ಪ್ರತಿಗಳನ್ನು ಕೆಲವೊಂದು ಹಂಚಿ ಬಿಡ್ತೇನೆ, ಅಲ್ಲಲ್ಲಲ್ಲಲ್ಲಿ ಉಳ್ಕೊಳ್ಳಿ ಕೆಲವೊಂದು ಮಹತ್ವದ ಜಾಗೆಯಲ್ಲಿ ಅಂಥೇಳಿ. ಆಮೇಲೆ ಯಾರಿಗೆ ಬೇಕು ಅವ್ರಿಗೆ ಸಾಫ್ಟ್ವೇರ್ ಅದನ್ನು ಕೊಟ್ಟು ಬಿಡ್ತೇನೆ ಅಂತ ನಿಶ್ಚಯ ಮಾಡಿದ್ದೇನೆ.
ಅದರಂತೆ ನಾನು ಕಾರ್ಯೋನ್ಮುಖವಾದೆ. ನನಗೆ ಈ ದೃಷ್ಟಿಯಲ್ಲಿ ಸಂಪೂರ್ಣ ನನಗೆ ಸಹಾಯ, ನಾನು ಮನೆಯಲ್ಲೇ ಕೂತೆ ಮಾಡೋದು. ನನ್ನ ಸ್ನೇಹಿತರು ಮೆಜೆಸ್ಟಿಕ್ನಲ್ಲೇ Shri Manjunath D T P centre ಅಂಥೇಳಿ Manjunatheshwara D T P centre ನಡೆಸೋ ಶ್ರೀ ನಾಗರಾಜರು, ಓ ನಾನು ಹೇಳಿದ ವಿಚಾರವನ್ನು ಸಮಗ್ರವಾಗಿ ಗ್ರಹಿಸಿ ತಾವು ಸ್ವತಃ ನಿಂತು ತಮ್ಮ ಸ್ನೇಹಿತರ ಅಂಗಡಿಯಲ್ಲಿ, ಜಿರಾಕ್ಸ್ ಅಂಗಡಿಯಲ್ಲಿ ಹೋಗಿ ಸರಿಯಾಗಿ ಅದನ್ನು ಜಿರಾಕ್ಸ್ ಮಾಡಿಸಿ ಅದಕ್ಕೆ ಕಾಯಿಲ್ ಬೌಂಡ್ ಮಾಡಿ ಆ ಎಲ್ಲ ಆ ದೊಡ್ಡ ಪುಸ್ತಕವನ್ನು, ಎಂಟು ನೂರ ಹತ್ತು ಪುಟಗಳ ಪುಸ್ತಕವನ್ನು ಇಳಿದು ಬಾ ತಾಯಿ ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥವನ್ನು ಜಿರಾಕ್ಸ್ ಮಾಡಿಸಿದರು. ಜಿರಾಕ್ಸ್ ಮಾಡಿಸಿ ನಾ ಹೇಳಿದೆ, ಒಂದು ಹನ್ನೆರಡು ಪ್ರತಿಗಳನ್ನು ಮಾಡಿಸ್ರಿ ಅಂತ ಹೇಳಿದೆ. ಹನ್ನೆರಡು ಪ್ರತಿಗಳನ್ನು ಮಾಡಿಸಿ ಕಳಿಸಿದ್ರು ಈಗ ಒಂದು ತಿಂಗಳ ಹಿಂದೆ. ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಯಾಕಂದ್ರೆ ಬೇಂದ್ರೆ ನನ್ನ ಅತ್ಯಂತ ಪೂಜ್ಯರಾದವರು. ಹೆಂಗೆ ಪೂಜ್ಯರಾದವರು ಅಂದರೆ, ನನ್ನ ಗುರುಗಳು ಶ್ರೀ ಪ್ರಹ್ಲಾದ್ ನರೇಗಲ್ ಮಾಸ್ತರು ಬೇಂದ್ರೆಯವರಿಗೆ ಬಹಳ ಪ್ರೀತಿಯ ಶಿಷ್ಯ. ನಮ್ಮ ಪ್ರಹ್ಲಾದ ಅಲ್ಹಾದ ಅಂತ ಹೇಳ್ತಾ ಇದ್ದರು. ನಾನು ಆ ಪ್ರಹ್ಲಾದ ಅಲ್ಹಾದರ ಶಿಷ್ಯ. ಅದಕ್ಕೆ ನನಗೆ ಅವ್ರು ಏನಂತಿದ್ದರು ವರಕವಿ ಬೇಂದ್ರೆ ಅಂದರು, ನಮ್ಮ ಪ್ರಹ್ಲಾದನ ಶಿಷ್ಯ ಪ್ರಹ್ಲಾದನ ಶಿಷ್ಯ ಎಂದೆಂದೂ ನನ್ನ ಹೆಸರುಗೊಂಡು ಕರೆದಿಲ್ಲ. ಬೇಂದ್ರೆಯವರು ನಾನು ಸುಮಾರು ಹತ್ತು ಹದಿನಾಲ್ಕು ಸಲ ಭೇಟಿಯಾಗಿದ್ದೇನೆ, ಅವ್ರನ್ನ ಮಾತನಾಡಿದ್ದೇನೆ, ಅವರ ಆಶೀರ್ವಾದಗಳನ್ನು ಪಡೆದೇನೆ. ಎಂದೆಂದೂ ಅವ್ರು ನನ್ನ ಹೆಸರು ಏನು ಅಂತಿಲ್ಲ, ನಮ್ಮ ಪ್ರಹ್ಲಾದನ ಶಿಷ್ಯ ಬಾಪ್ಪ ಇಲ್ಲೇ ಬಾ ಬಾ ಅಂಥೇಳಿ ಅವನು ಬೇರೆ ನನ್ನ ಇನ್ನೊಂದು ಬೇಂದ್ರೆ ವರಕವಿ ಬೇಂದ್ರೆಯವರ ಸಾನ್ನಿಧ್ಯದಲ್ಲಿ ಆ ಪುಸ್ತಕದಲ್ಲಿ ಬರೆದು ಪ್ರಕಟ ಆಗಿದೆ ಅದು. ಆ ಪ್ರಶ್ನೆ ಬೇರೆ. ಈ ಗ್ರಂಥ ಇಳಿದು ಬಾ ತಾಯಿ ವರಕವಿ ಶ್ರೀ ಬೇಂದ್ರೆಯವರ ಕುರಿತಂಥ ಅಭಿನಂದನೆಯ ಗ್ರಂಥ. ಅದ್ಭುತ ಅಲ್ಲ? ಈ ವಿಚಾರವನ್ನು ನಾನು ಮಾಡಿದ್ದು ಬಹಳಷ್ಟು ಮಂದಿಗೆ, ಯಾರಿಗೆ ಆ ಮಹನೀಯರಿಗೆ ಕಳಿಸಿದ್ದೇನೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ನನ್ನ ಪತ್ರ ಬಂತು, ಎಷ್ಟಂಥ ಅದ್ಭುತವಾದ ಕೆಲಸವನ್ನು ಮಾಡಿದ್ದೀರಿ, ನಿಮಗೆ ಅಭಿನಂದನೆಗಳು ಅಂತ ಹೇಳಿದರು. ಅದರಂತೆ ಬಹ ಇದ್ದ ಕರ್ನಾಟಕದ ಇತಿಹಾಸ ಮಂಡಲದವರು ಹೇಳಿದರು. ಅದರಂತೆ ನಮ್ಮ ಈ ಕರ್ನ ಈ ಬೇಂದ್ರೆ ಸಂಶೋಧನಾಲಯದ ಎಸ್ ಕೆ ಶರ್ಮಾ ಅವರು, ಆ ಶರ್ಮಾ ಅವರಂತೂ ಮೊನ್ನೆ ಅವರಿಗೆ ನನ್ನ ಮಿತ್ ಇವೆಲ್ಲ ಆ ಧಾರವಾಡದಲ್ಲಿ ಹಂಚುವ ಕೆಲಸವನ್ನು ನನಗೆ ಮಾಡಿದವರು ಶ್ರೀನಿವಾಸ್ ಹುದ್ದಾರ್ ಅಂತ ಹೇಳಿ ನನ್ನ ಸ್ನೇಹಿತರು, ಅವರಿಗೂ ನಾನು ತುಂಬ ಕೃತಜ್ಞನಾಗಿದ್ದೇನೆ. ಹೀಗೆಲ್ಲ ಮಾಡ್ತಾ ಮಾಡ್ತಾ ಏನಿದೆ ಹೆಂಗಿದೆ ಅನ್ನುವುದನ್ನು ನನ್ನ ಮುಂದಿನ ಒಂದು ನೀವೇ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ಬೇಂದ್ರೆಯವರು ಬರೆದಂಥ ಈ ಗಂಗಾವತರಣ ಪುಸ್ತಕದಲ್ಲಿ ಪ್ರಾರ್ಥನೆಯಿಂದ ಪ್ರಾರಂಭ ಮಾಡ್ತಾರೆ. ಆ ಪ್ರಾರ್ಥನೆಯ ಹಾಡನ್ನು ಹಾಡ್ತೇನೆ. ಯಾಕಂದರೆ ಈ ಪ್ರಾರ್ಥನೆ ಬಹಳ ಮುಖ್ಯವಾದ ಪ್ರಾರ್ಥನೆ. ಅದು ನಮ್ಮ ಸಂಸ್ಕೃತದ ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಅದರ ಭಾವಾನುವಾದ. ಅದನ್ನು ಮಾಡಿ ನಾನು ಇವತ್ತಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ಲೇಸೆ ಕೇಳಿಸಲಿ ಕಿವಿಗೆ, ನಾಲಗೆಗೆ ಲೇಸೆ ನುಡಿದು ಬರಲಿ, ಲೇಸೆ ಕಾಣಿಸಲಿ ಕಣ್ಗೆ ಜಗದೊಳಗೆ ಲೇಸೆ ಹಬ್ಬುತ್ತಿರಲಿ, ಲೇಸೆ ಕೈಗಳಿಂದಾಗುತ್ತಿರಲಿ ತಾ ಬರಲಿ ಲೇಸೆ ನಡೆದು, ಲೇಸನುಂಡು ಲೇಸು ಸಿರಿ ಇಲ್ಲಿರಲಿ ಲೇಸೆ ಮೈಯ ಪಡೆದು. ಲೇಸೆ ಲೇಸು ಒಳ್ಳೆಯತನ ಒಳ್ಳೆಯತನ. ಮತ್ತು ನಾಳೆ ಇದ್ರ ಬಗ್ಗೆ ಇನ್ನಷ್ಟು ಹೇಳ್ತೇನೆ. ನಮಸ್ಕಾರ.